ಮಂಗಳೂರು ನಗರದ ಕುದ್ಮಲ್ ರಂಗರಾವ್ ಪುರಭವನದಲ್ಲಿ ಬೀದಿಬದಿ ವ್ಯಾಪಾರಿಗಳಿಗೆ ಆತ್ಮನಿರ್ಭರ ಪಿಎಂ ಸ್ವನಿಧಿ ಯೋಜನೆಯಡಿ ಸಾಲ ಸೌಲಭ್ಯ ಒದಗಿಸುವ ಸ್ವನಿಧಿ ಸಮೃದ್ಧಿ ಮೇಳ ನಿನ್ನೆ ನಡೆಯಿತು ದೂರದರ್ಶನದೊಂದಿಗೆ ಫಲಾನುಭವಿ ಲಕ್ಷ್ಮಣ್ ಪಿಎಂ ಸ್ವನಿಧಿ ಯೋಜನೆ ಉತ್ತಮ ಕಿರುಸಾಲ ಯೋಜನೆಯಾಗಿದೆ ಈ ಯೋಜನೆಯಡಿ ಸಾಲ ಪಡೆದು ಟೈಲರಿಂಗ್ ವೃತ್ತಿ ಆರಂಭಿಸಿರುವುದಾಗಿ ತಿಳಿಸಿದರು ಕೊಡ್ಲೇಬೇಕು ಅದರಿಂದ ನಮಗೆ ಇರುವುದಿಲ್ಲ ಮತ್ತೋರ್ವ ಫಲಾನುಭವಿ ರುಕ್ಸಾನ ಕಾಟಿಪಳ್ಳ ಪಿಎಂ ಸ್ವನಿಧಿ ಯೋಜನೆ ಸಾಲ ಸೌಲಭ್ಯದಿಂದ ಬಡವರು ಸ್ವಯಂ ಉದ್ಯೋಗ ಮಾಡಲು ಅನುಕೂಲವಾಗಿದೆ ಎಂದು ಹೇಳಿದರು ನಗರ ಅಭಿಯಾನ ವ್ಯವಸ್ಥಾಪಕ ಅಚ್ಯುತ್ ನಾಯಕ್ ಪಿಎಂ ಸ್ವನಿಧಿ ಯೋಜನೆಯನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು ಬಹುಪಾಲು ಮಹಿಳೆಯರು ಪಿಎಂ ಸ್ವನಿಧಿ ಯೋಜನೆಗೆ ಯೋಜನೆಯಡಿ ಹೆಸರು ನೋಂದಾಯಿಸಿಕೊಂಡಿದ್ದಾರೆ ಎಂದು ತಿಳಿಸಿದರು ಇದು ಜೋಡಣೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ಕೇಂದ್ರ ಸರ್ಕಾರವು ಈ ಒಂದು ಯೋಜನೆಯನ್ನ ಸ್ವನಿಧೀಶ ಸಮೃದ್ಧಿ ಯೋಜನೆ ಅಂತ ಹೇಳಿ ಇಂತಹ ಮೇಳಗಳನ್ನ ಆಯೋಜಿಸಿ ಮಹಾನಗರ ಪಾಲಿಕೆಯ ಅಭಿಯಾನ ವ್ಯವಸ್ಥಾಪಕ ಚಿತ್ತರಂಜನ್ ದಾಸ್ ಜಿಲ್ಲೆಯಲ್ಲಿ ಈಗಾಗಲೇ ಅನೇಕರು ಯೋಜನೆಯ ಲಾಭ ಪಡೆದುಕೊಂಡಿದ್ದಾರೆ ನಿಗದಿತ ಅವಧಿಯಲ್ಲಿ ಸಾಲವನ್ನು ಮರುಪಾವತಿಸುವ ಮೂಲಕ ಸ್ವಯಂ ಉದ್ಯೋಗವನ್ನು ವಿಸ್ತರಿಸಿಕೊಳ್ಳಲು ಆರ್ಥಿಕವಾಗಿ ಹೆಚ್ಚಿನ ನೆರವು ಪಡೆದುಕೊಂಡಿದ್ದಾರೆ ಎಂದು ಮಾಹಿತಿ ನೀಡಿದರು ಪ್ರಥಮ ಹಂತದ ಹತ್ತು ಸಾವಿರ ಸಾಲ ಸೌಲಭ್ಯಕ್ಕೆ ಅವರಿಗೆ ಆರು ಪರ್ಸೆಂಟ್ ಬಡ್ಡಿರಿಯಿದೆ ಸರಿಯಾಗಿ ಮರುಪಾವತಿ ಮಾಡುವಂಥವರಿಗೆ ಮತ್ತು ಸಾವಿರದ ಐನೂರು ರೂಪಾಯಿ ವಾರ್ಷಿಕ ಕ್ಯಾಶ್ ಬ್ಯಾಕ್ ಸೌಲಭ್ಯ ಸಿಗುತ್ತೆ